ಆತ್ಮೀಯ
ಇಲ್ವಾ?
ಎಲ್ಲ ರೈತ ನಾಯಕರೇ, ರೈತ ಬಂಧುಗಳೇ, ತಾಯಂದಿರೇ, ಇವತ್ತು ಉಪವಾಸ ಕೂತಿರುವಂತಹ ಎಲ್ಲ ನನ್ನ ರೈತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ,
ಕೈ ಕೆಳಗೆ ಮಾಡಿ.
ರೈತನ ಬದುಕು ಅನಿಶ್ಚಿತೆಯ ಬದುಕಿಂದ ಕೂಡಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ರೈತನ ಬದುಕು ಬಯಲ ಬದುಕು, ಅವನ ಬದುಕೆಲ್ಲ ಬಯಲಾಗಿದೆ. ಒಳ್ಳೆ ಮಳೆ ಬರುತ್ತೆ ಅಂತ ಬಿತ್ತನೆ ಮಾಡೋದು, ಒಳ್ಳೆ ಮಳೆ ಬಂದ್ರೆ ಬೆಳೆ ಬರ್ತದೆ, ಬೆಳೆ ಬಂದ್ರೆ ಬೆಲೆ ಸಿಗಲ್ಲ. ಹೀಗೆ ಒಂದಾದ ಮೇಲೆ ಒಂದು ಗಂಡಾಂತರವನ್ನ ಪ್ರತಿ ಸೀಸನ್ ಅಲ್ಲಿ ಅವನು ಪಾರಾಗಬೇಕಾಗಿದೆ. ವ್ಯವಸ್ಥೆಯಲ್ಲಿ ಅಮೂಲಾಗ್ರವಾಗಿರುವಂತಹ ಬದಲಾವಣೆ ಅವಶ್ಯಕತೆ ಇದೆ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂದೇ ನೀತಿಯನ್ನಿಟ್ಟುಕೊಂಡು ಸಮನ್ವಯವಾಗಿ ಕೆಲಸ ಮಾಡಿದ್ರೆ ರೈತರನ್ನು ಉಳಿಸ್ಬೋದು. ಕೇಂದ್ರ ಸರ್ಕಾರದ ಯೋಜನೆಯ ಲಾಭಗಳು ರಾಜ್ಯಕ್ಕೆ ಸಿಗಬೇಕು. ಬೆಂಬಲ ಬೆಲೆ ಘೋಷಣೆಯ ಪರಿಣಾಮ ರೈತರಿಗೆ ಬೆಲೆ ಸಿಗಬೇಕು, ಖರೀದಿ ಮಾಡಿದ ಸರ್ಕಾರಕ್ಕೂ ಕೂಡ ನುಕ್ಸಾನ ಆಗಬಾರ್ದು. ಹಂಗಾದಾಗ ನಿರಂತರವಾಗಿ ಇದಕ್ಕೊಂದು ಶಾಶ್ವತ ಪರಿಹಾರ ಸಿಗ್ತದೆ. ಆದ್ರೆ ನಾವು ಒಬ್ರಿಗೊಬ್ರು ಸಂಘರ್ಷ ಮಾಡ್ಕೊಳ್ತೇವೆ ಅಂತಂದ್ರೆ ಗಂಡ ಹೆಂಡತಿ ಜಗಳದಾಗ ಕೂಸು ಬಡವಾಯ್ತಾನಂತ ಪರಿಸ್ಥಿತಿ ಬರ್ತದೆ. ಬಂಧುಗಳೇ, ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಆದ್ರೆ ಎಲ್ಲ ರಾಜಕೀಯ ಪಕ್ಷಗಳು ರೈತನಿಗೆ ಸೇರಿದಾವೆ. ಈ ಭಾವನೆಯಿಂದ, ಈ ನೀತಿಯಿಂದ ಆಡಳಿತ ಮಾಡೋರು ಕೆಲಸ ಮಾಡೋದು. ನಾನು ಮುಖ್ಯಮಂತ್ರಿ ಆದ ತಕ್ಷಣನೇ ಪ್ರವಾಹ ಬಂತು, ಎಲ್ಲ ಕಡೆ ಬೆಳೆ ನುಕ್ಸಾನ ಆಯ್ತು. ಆವಾಗ ಬೆಳಗಾವಿ ವಿಧಾನಸಭೆ ಅಧಿವೇಶನ ನಡೆದಿತ್ತು. ಈಗಿನ ಮುಖ್ಯಮಂತ್ರಿಗಳು ಅವಾಗ ವಿರೋಧ ಪಕ್ಷದ ನಾಯಕರು ಟೇಬಲ್ ಗುದ್ದಿ ಗುದ್ದಿ ಕೇಳ್ತಿದ್ರು, ಯಾವಾಗ ಕೊಡ್ತೀರಿ ಪರಿಹಾರ, ಇವತ್ತೇ ಕೊಡ್ಬೇಕು, ಈಗ ಕೊಡ್ಬೇಕು, ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಅಂತ ಗುದ್ದಿ ಗುದ್ದಿ ಕೇಳ್ತಿದ್ರು. ತಪ್ಪೇನಿಲ್ಲ, ವಿರೋಧ ಪಕ್ಷದ ಕೆಲಸ ಅದು, ಅದಕ್ಕೆ ನನ್ನ ಆಕ್ಷೇಪಣೆ ಇಲ್ಲ. ನಾ ಮುಖ್ಯಮಂತ್ರಿಯಾಗಿ ಹೇಳಿದೆ, ಭಾಳ ತ್ರಾಸ ತಗೋಬೇಡ, ಕೊಡೋಣ, ಇಲ್ಲಿದ್ದೀನಿ, ರೈತರ ಪರವಾಗಿ ಇದ್ದೀನಿ ಅಂತ ಹೇಳಿದೆ.
ನಾನು ಕೇಂದ್ರ ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದ್ರ 2 ಪಟ್ಟನ್ನ ರೈತರಿಗೆ ಕೊಟ್ಟೆ. ಒಣ ಬೇಸಾಯಕ್ಕೆ 6,300 ಕೊಡ್ತಿದ್ರು ಒಂದು ಎಕರೆಗೆ, ನಾನು 13,600 ಕೊಟ್ಟೆ. ನೀರಾವರಿಗೆ 12,500 ಕೊಡ್ತಿದ್ರು, ನಾನು 25,000 ಕೊಟ್ಟೆ. ತೋಟ ಪಟ್ಟೆಗಳಿಗೆ 28,000 18,000 ಕೊಡ್ತಿದ್ರು, 28,000 ಕೊಟ್ಟೆ. ಕೇಂದ್ರ ಕಡೆ ಬಟ್ಟು ಮಾಡಿ ತೋರಿಸ್ಲಿಲ್ಲ. ರೈತನ ಉಳಿಸ್ಬೇಕನ್ನಂತ ಮನಸ್ಸಿದ್ರೆ ಆ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾನೆ. ಕೇಂದ್ರ ಸರ್ಕಾರ ತನ್ನ ಹೊಣೆಗಾರಿಕೆಯನ್ನು ಮಾಡಬೇಕು, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ತುರ್ತಾಗಿ ಈಗ ಸದ್ಯಕ್ಕೆ ಮಾಲ್ ಬರ್ತಾ ಇದೆ ಮಾರುಕಟ್ಟೆಯಲ್ಲಿ, ಮೆಕ್ಕೆಜೋಳದ ಬೆಳೆದಂತ ಮಾಲ್ ಬರ್ತಾ ಇದೆ. ಬರೋಕ್ಕಿಂತ ಮುಂಚೆನೆ ಸುಮಾರು 1,200 ರೂಪಾಯಿ ಕುಸಿದು ಹೋಗಿದೆ. 2,000 ಮೇಲೆ ಬರುತ್ತೆ ಅಂತೇಳಿ ನಮ್ಮ ರೈತ ಗೋವಿನ ಜೋಳಕ್ಕೆ ಎಲ್ಲ ದುಡ್ಡನ್ನು ಹಾಕಿದ್ದಾನೆ, ಎಲ್ಲ ದುಡ್ಡನ್ನು ಹಾಕಿದ್ದಾನೆ. ಆದ್ರೆ ಈಗ ಒಮ್ಮಕ್ಳೆ 1400 1500 ಬಂತಂದ್ರೆ ಅವನಿಗೆ ಆಘಾತ ಆಗಿದೆ. ಈ ತುರ್ತು ಪರಿಸ್ಥಿತಿಯಲ್ಲಿ ಹೆಂಗ್ ನಾವು ಸರ್ಕಾರ ಕೆಲಸ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ. ನಾವು ಪಾಲಿಸಿಗಳನ್ನ ಹೇಳ್ಕೊಂಡು ಇನ್ನೊಂದು ಹೇಳ್ಕೊಂಡು ಅದು ಕಾಲ ಬೇರೆ, ವಿಧಾನಸಭೆಯಲ್ಲಿ ನೀವು ಚರ್ಚೆ ಮಾಡ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ಇಲ್ಲಿ ರೈತನ ಉಳಿಸ್ಬೇಕಾಗಿದೆ. ನಿಮಗೆ ಹೃದಯದಲ್ಲಿ ರೈತನ ಬಗ್ಗೆ ಕಳಕಳಿ ಇತ್ತಂದ್ರೆ ತುರ್ತಾಗಿ ಧಾವಿಸ್ಬೇಕು. ಮಾರುಕಟ್ಟೆಗೆ ಬಿದ್ದಾಗ ಗೋಣಿ ಚೀಲ ಹಿಡ್ಕೊಂಡು ಸರ್ಕಾರ ಮಾರುಕಟ್ಟೆಗೆ ಬರ್ಬೇಕು. ಈ ಮಾತು ನಾನು ಹೇಳಿಲ್ಲ. ಹಿಂದೆ ಬೆಲೆ ಕುಸಿದಾಗ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ರು. ಆವಾಗ ಅವರು ಅಧಿಕಾರಿಗಳು ಕರೆದು ಹೇಳಿದ್ರು, ಇಲ್ಲ ಅವರು ಕಾನೂನು ಏನು ಹೇಳಕತ್ತಾರ ಅಧಿಕಾರಿಗಳು, ರೈತನ ಉಳಿಸ್ಬೇಕಾಯ್ತಿ, ನೀವು ಏನು ಯೋಚನೆ ಮಾಡಕ್ ಹೋಗ್ಬೇಡ್ರಿ, ಮೊದ್ಲ ಮತ್ತೆ ಗೋಣಿ ಚೀಲ ತಗೊಂಡು ಮಾಲ್ ಖರೀದಿ ಮಾಡ್ರಿ, ಆಮೇಲೆ ನೋಡೋಣ ಅಂತ. ಆ ಗೋಣಿ ಚೀಲ ಹಿಡ್ಕೊಂಡು ಮಾರುಕಟ್ಟೆಗೆ ಹೋದಾಗ ರೇಟ್ ತನ್ನಿಂದ ತಾನೇ ಬಂತು. ಹಿಂದೆ ಗೋವಿನ ಜೋಳ ಖರೀದಿ ಆಗಿದೆ, ಇದೇನು ಮೊದಲನೇ ಸತಿ ಅಲ್ಲ. ಹಿಂದೆ ರಾಜ್ಯ ಸರ್ಕಾರನೇ ಖರೀದಿ ಮಾಡಿದೆ, ರಾಜ್ಯ ಸರ್ಕಾರನೇ ಖರೀದಿ ಮಾಡಿದೆ. ಅವಾಗ ಎಲ್ಲೂ ಕೂಡ ತಡ ಮಾಡಲಿಲ್ಲ, ಕೇಂದ್ರಕ್ಕೆ ಬೊಟ್ಟು ಮಾಡಿ ತೋರಿಸ್ಲಿಲ್ಲ. ಈಗೇನಾದ್ರು ಇಂಪೋರ್ಟ್ ಮಾಡ್ಬೇಕಂತ ಇಡೀ ಒಂದು ವರ್ಷ ಇಂಪೋರ್ಟ್ ಮಾಡುವಂತದ್ದು ಅದು ಯಾವಾಗ ಯಾವಾಗ ಆಪರೇಟ್ ಮಾಡ್ತಾರೆ ಅಂದ್ರೆ, ಇಲ್ಲಿ ನಾವು ಬೆಳೆದಂತ ಬೆಳೆ ಕೊರತೆ ಆದಾಗ ಆಪರೇಟ್ ಮಾಡ್ತಾರೆ, ಇಲ್ಲಿದ್ರೆ ಆಪರೇಟ್ ಮಾಡೋದಿಲ್ಲ ಅದನ್ನ. ಉದಾಹರಣೆಗೆ ಕರ್ನಾಟಕದಲ್ಲಿ ಕಳೆದ ವರ್ಷ 15 ಲಕ್ಷ ಎಕರೆಗೆ, 15 ಲಕ್ಷ ಹೆಕ್ಟೇರ್ಗೆ 54 ಲಕ್ಷ ಟನ್ ಮೆಟ್ರಿಕ್ ಟನ್ನು ಗೋವಿನ ಬೆಳೆದಿದ್ರು ರೈತರು. ಈ ಬಾರಿ 17 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, ಅಂದ್ರೆ 2 ಲಕ್ಷ ಹೆಕ್ಟೇರ್ ಅಂದ್ರೆ 5 ಲಕ್ಷ ಎಕರೆ ಜಾಸ್ತಿ ಜಾಸ್ತಿ ಬಿತ್ತನೆ ಮಾಡಿದ್ದಾರೆ ಗೋವಿನ ಜೋಳ. ಆದ್ರೆ ಈಗಲೂ ಕೂಡ 54 ಲಕ್ಷ ಟನ್ ಬರ್ತಾ ಇದೆ.
ರೈತರು ಜಾಸ್ತಿ ಮಾಡಿ ಇವತ್ತು ಬೆಳೆ ಕಮ್ಮಿ ಆಗಿದೆ ಅಂದ್ರೆ ರೈತರಿಗೆ ನುಕ್ಸಾನ್ ಆಗಿದೆ ಅಂತ. ಇಂಥ ಸಂದರ್ಭದಲ್ಲಿ ನಾವು ಹೊರಗಡೆ ಏನಾಗುತ್ತೆ ಅನ್ನೋದಕ್ಕಿಂತ ಬಹಳ ಮುಖ್ಯ ನಮ್ಮ ರೈತನ ನಾವು ಉಳಿಸ್ಬೇಕು. ಆ ಶಕ್ತಿ ಜನ ನಿಮಗೆ ಕೊಟ್ಟಾರ, ಆ ಶಕ್ತಿಯನ್ನ ರೈತರ ಪರವಾಗಿ ಬಳಕೆ ಮಾಡಬೇಕು. ಆದ್ರಿಂದ ನಾನು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಪತ್ರ ಬರೆದಿದ್ದೇನೆ, ಆಗ್ರಹ ಮಾಡಿದ್ದೆ. ಆ ಪ್ರಕಾರ ಅವರು ನಿಮ್ಮ ಹತ್ರ ಮಾತಾಡಿದ ಮೇಲೆ ನಾವು ಲಕ್ಷ್ಮೇಶ್ವರದಿಂದನೇ ಇಡೀ ರಾಜ್ಯಕ್ಕೆ ಇವತ್ತು ನ್ಯಾಯ ಸಿಗುವಂತ ಸಾಧ್ಯತೆ ಇದೆ. ಲಕ್ಷ್ಮೇಶ್ವರ ರೈತರ ಹೋರಾಟ ಇಡೀ ರಾಜ್ಯದ ರೈತರಿಗೆ ಮೆಕ್ಕೆಜೋಳ ಬೆಳೆಗಾರರಿಗೆ ನ್ಯಾಯ ಕೊಡುವಂತ ಶಕ್ತಿ ಈ ಹೋರಾಟಕ್ಕಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಾವು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಹೋರಾಟವನ್ನ ಮಾಡದೇ ಇದ್ರೆ ಈ ಸರ್ಕಾರ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡ್ತಿರ್ಲಿಲ್ಲ, ಕಣ್ ತೆಗಿತಿರ್ಲಿಲ್ಲ. ನಿಮ್ಮ ಛಲ, ನಿಮ್ಮ ಬಲ, ನಿಮ್ಮ ಒಕ್ಕಟ್ಟು, ನಿಮ್ಮ ಶಕ್ತಿ ಇವತ್ತು ಸರ್ಕಾರವನ್ನು ಕಣ್ತೆರೆಸಿದೆ. ಎರಡನೇದಾಗಿ ವಿದೇಶದಲ್ಲಿ ಹೆಂಗಿದೆ ಅಂತಂದ್ರ, ಅಲ್ಲಿ ಯಾವ್ದಾದ್ರೂ ಬೆಳೆ ಸೀಸನ್ಗಿಂತ ಮುಂಚೆ ಬೆಳೆ ನಿಗದಿ ಮಾಡ್ತಾರ. ಸೀಸನ್ಗಿಂತ ಮುಂಚೆ ಬೆಳೆ ನಿಗದಿ ಮಾಡ್ತಾರ. ಆ ಬೆಳೆ ನಿಗದಿ ಮಾರುಕಟ್ಟೆ ಆಧಾರದ ಮೇಲೆ 10 ವರ್ಷ ಮಳೆ ಬೆಳೆ ಎಲ್ಲ ಆಧಾರದ ಮೇಲೆ ಒಂದು ಬೆಳೆ ನಿಗದಿ ಮಾಡ್ತಾರೆ. ಅದಕ್ಕೆ 10% ಕಮ್ಮಿ ಬಂತಂದ್ರೆ ಸರ್ಕಾರ ತುಂಬಿಕೊಡ್ತೈತಿ. 10% ಕಮ್ಮಿ ಬಂದ್ರೆ ಸರ್ಕಾರ ತುಂಬಿಕೊಡಕ್ ಶುರು ಮಾಡ್ತೈತಿ. ಎಷ್ಟು ಕುಸಿತೈತೆ ಅಷ್ಟು ಸರ್ಕಾರ ಕೊಡ್ತೈತಿ. ಅಂದ್ರ ರೈತನಿಗೆ ಗೊತ್ತಾಗ್ತದೆ, ಇಷ್ಟಂತೂ ನನಗೆ ಕನಿಷ್ಠ ಇಷ್ಟು ಬೆಲೆ ಸಿಗ್ತೈತೆ ಅಂತ ಗೊತ್ತಾಗತ್ತೆ. ಖರ್ಚು ಅಷ್ಟು ಒಳಗಡೆನೆ ಮಾಡ್ತಾನ, ರೈತನಿಗೆ ಲಾಸ್ ಆಗೋದಿಲ್ಲ. ಇಲ್ಲ ಹಂಗಿಲ್ಲ, ಎಷ್ಟಕ್ಕೆ ಬೆಲೆ ಸಿಗ್ತೈತೆ ನಮ್ಗೆ ಗೊತ್ತಿಲ್ಲ, ಹಂಗ ಖರ್ಚು ಮಾಡ್ಕೊಂತ ಹೋಗೋದು, ಗೊಬ್ಬರನು ಹಾಕೋದ, ಔಷಧ ಹೊಡೆಯೋದ, ಮಳೆ ಬಂದ್ರೆ ಮತ್ತೊಮ್ಮೆ ಗೊಬ್ಬರ ಹಾಕೋದು, ಮತ್ತೊಮ್ಮೆ ಔಷಧ ಹೊಡೆಯೋದು. ಈ ಬಾರಿ ಮಳೆ ಬಾಳಾಗಿ ಇವತ್ತು ಹೆಚ್ಚಿನ ಔಷಧ ಹೊಡೆಯುವಂತ ಕೆಲಸ, ಹೆಚ್ಚಿನ ಗೊಬ್ಬರ ಕೊಡುವಂತ ಕೆಲಸ ತಾವು ಮಾಡಿದ್ದೀವಿ. ಈ ಸತಿ ಎಲ್ಲಕ್ಕಿಂತ ಹೆಚ್ಚು ಖರ್ಚಾಗಿದೆ, ರೇಟ್ ಕಮ್ಮಿ ಆಗಿದೆ. ಅದಕ್ಕಾಗಿ ಇವತ್ತು ನಮಗೆ ರೈತರ ಸಂಕಷ್ಟದಲ್ಲಿದ್ದಾರೆ. ಈ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಿಂದೆಲ್ಲ ನಾವು ನೋಡಿದೀವಿ, ಖರೀದಿ ಕೇಂದ್ರ ಮೊದಲನೇದಾಗಿ ಯಾವ ಏಜೆನ್ಸಿ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಇದುವರೆಗೂ ಯಾವ ಏಜೆನ್ಸಿ ಕೊಡ್ತೀವಿ ಅಂತ ಹೇಳಿಲ್ಲ ಅವರು. ಮಾರ್ಕೆಟಿಂಗ್ ಫೆಡರೇಷನ್ ಕೊಡ್ತಾರೋ, APMC ಕೊಡ್ತಾರೆ, ಯಾರು ಕೊಡ್ತಾರೋ ಗೊತ್ತಿಲ್ಲ. ಖರೀದಿ ಮಾಡೋರು ಯಾರು ಸರ್ಕಾರದಲ್ಲಿ? ಇದು ನಂಬರ್ 1.